ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to ammana kai ruchi. Dosa, idli, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಸೂಪರಾಗಿ ಕಾಂಬಿನೇಷನ್ ಮಾಡುವಂತಹ ಒಂದು ಒಳ್ಳೆ ಚಟ್ನಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ಏನಪ್ಪ ಅಂತ ಹೇಳಿದ್ರೆ ಟೊಮೆಟೊ ಕಾಯಿಂದ ಮಾಡುವಂತಹ ಚಟ್ನಿ. ಇದಕ್ಕೆ ನಾನು ಒಂದು 7ರಿಂದ 8 ಟೊಮೆಟೊ ಕಾಯಿ ಮತ್ತು ಒಂದು ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ತೊಗೊಂಡಿದ್ದೀನಿ. ಈ ಈರುಳ್ಳಿ ಬಂದು ಏನಕ್ಕೆ ಅಂದರೆ ಬೇಯೋದಕ್ಕೆ ಹಾಕೋದಕ್ಕೆ. ಸೊ ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಟೊಮೆಟೊ ಕಾಯಿಗಳನ್ನ ಅದ್ರದ್ದೊಳಗಡೆಗೆ 2 ಈರುಳ್ಳಿ, ಸಣ್ಣದು 2 ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಮೂರನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಮತ್ತು ಅದ್ರ ಜೊತೆಗೆ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಇದು ಬೇಯಿಸ್ಕೊಂಡು ಮಾಡೋದೇ ಇದು ಟೊಮೆಟೊ ಕಾಯಿ ಚಟ್ನಿ ಅಂತಲೇ ಹೇಳೋವಂಥದ್ದು. ಸೊ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಸುಟ್ಟು ಕೂಡ ಮಾಡ್ತಾರೆ, ಬಟ್ ಬೇಯಿಸಿ ಮಾಡೋದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನೋಡಿ, ಈ ರೀತಿ ಬೇಯಕ್ಕೆ ಇಟ್ಕೊಬೇಕು. ಈ ರೀತಿ ಬೇಯ್ತಾ ಇದೆ. ಅದೇ ಟೈಮಲ್ಲಿ ರುಬ್ಬೋದಕ್ಕೆ ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ ಮತ್ತು ಕೊಬ್ಬರಿ ಇದಿಷ್ಟನ್ನು ಹಾಕ್ಕೊಬೇಕು. ಮಿಕ್ಸರ್ ಜಾರ್ಗೆ ಅದನ್ನು ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಅದೇ ಟೈಮ್ಗೆ ನಮಗೆ ಟೊಮೆಟೊ ಕಾಯಿ ಕೂಡ ಎಲ್ಲ ಬೆಂದಿರುತ್ತೆ. ಅದನ್ನು ಬೆಂದಿರೋಂಥ ಟೊಮೆಟೊ ಕಾಯಿನ ಕೂಡ ನಾವು ಸಪ್ರೇಟಾಗಿ ಎತ್ತಿಟ್ಕೊಬೇಕು. ಹುಣಸೆಹಣ್ಣು ನಿಮಗೆ ಇದು ಆಪ್ಷನಲ್ಲು. ಹುಣಸೆಹಣ್ಣು ಏನಾದರೂ ತುಂಬ ಹುಳಿ ಇದೆ ನಿಮಗೆ, ಟೊಮೆಟೊ ಕಾಯಿ, ಟೊಮೆಟೊ ಹುಳಿ ಟೊಮೆಟೊ ತೊಗೊಂಡಿದ್ದೀರಾ ಅಂದರೆ ಹಾಕೋ ಅವಶ್ಯಕತೆ ಇಲ್ಲ. ಸೊ ನಾನಿವತ್ತು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ರೀತಿ ಬೆಂದೋಗಿದೆ. ಈ ಬೆಂದಿರುವಂಥ ಟೊಮೆಟೊ ಕಾಯಿನ ಸೈಡ್ಗೆ ನೀರೆಲ್ಲ ಬಸ್ಬಿಟ್ಟು ಸಪ್ರೇಟಾಗಿ ಆರೋದಕ್ಕೆ ಇಟ್ಕೊಳ್ಳಿ. ಇದೆಲ್ಲ ಆರಿ ಆದ ನಂತರ ಏನು ರುಬ್ಬಿರ್ತೀರ ಅಲ್ವಾ, ಆ ಪೇಸ್ಟ್ ಒಳಗಡೆಗೆ ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಬೇಕು. ಈ ರೀತಿ ರುಬ್ಬೋದ್ರಿಂದನೇ ಅದ್ಭುತವಾಗಿರುತ್ತೆ ಟೇಸ್ಟು. ಸೊ ಇದನ್ನಂತೂ ಒಳಕಲ್ಲು ಅಂತ ಏನು ಹೇಳ್ತೀವಿ, ಒಳಗುಣಿ ಇರುತ್ತಲ್ವ, ಅದರಲ್ಲಿ ರುಬ್ಬಿದ್ರಂತೂ ಅದ್ಭುತವಾಗಿರುತ್ತೆ ಟೇಸ್ಟು. ಸೊ ರುಬ್ಬೋದು ಈಗ ಸಿಟಿಗಳಲ್ಲಿ ಏನೂ ಮಾಡೋಕ್ಕಾಗಲ್ಲ, ಸೊ ಹಿಂಗೆ ರುಬ್ಕೋಬೋದು. ಇನ್ನು ಒಗ್ಗರಣೆಗೆ ಒಂದು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ತೊಗೊಬೇಕು. ನೋಡಿ, ಇದು ಕಂಪ್ಲೀಟಾಗಿ ಈ ರೀತಿ ಪೇಸ್ಟ್ ಆಗಿದೆ. ನೆಕ್ಸ್ಟು ಒಂದು ಫ್ರೈಯಿಂಗ್ ಪಾನ್ ತೊಗೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಅದರೊಳಗಡೆ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಒಂದು 2ರಿಂದ 3 ಗರಿ ಕರಿಬೇವು ಮತ್ತು 2 ಈರುಳ್ಳಿ ಏನು ಹೆಚ್ಕೊಂಡಿರ್ತೀರ ಆ ಈರುಳ್ಳಿ ಅಷ್ಟನ್ನು ಚೆನ್ನಾಗಿ ಬಾಡಿಸ್ಕೊಬೇಕು, ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ. ಅದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದು ಆದಮೇಲೆ ಏನು ನಾವು ರುಬ್ಕೊಂಡಿರ್ತೀವಲ್ವ ಮಸಾಲಾನ, ಅದನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಸಪ್ಪೆ ಏನಾದರೂ ಆಗಿತ್ತು ಅಂತ ಹೇಳಿದ್ರೆ, ಬೇವಾಗಲೇ ಟೊಮೆಟೊ ಕಾಯಿಗೆ ಉಪ್ಪು ಹಾಕಿರ್ತೀವಿ, ಸಪ್ಪೆ ಏನಾದರೂ ಆಗಿತ್ತು ಅಂತ ಹೇಳಿದ್ರೆ ಒಂದು ಸಲ ರುಚಿ ನೋಡ್ಕೊಳ್ಳಿ. ಚೆನ್ನಾಗಿ ಕುದ್ದಿದೆ ಅಂತ ಅನ್ನುವಾಗ ಕೊತ್ತಂಬರಿ ಸೊಪ್ಪನ್ನ ತೆಗೆದು ಮೇಲ್ಗಡೆ ಫ್ಲೇವರ್ಗೆ ಹಾಕಿದ್ರೆ ಅದ್ಭುತವಾಗಿರುವಂತಹ ಟೊಮೆಟೊ ಕಾಯಿ ಚಟ್ನಿ ರೆಡಿಯಾಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿಗಾಗಿರ್ಬೋದು, ರೊಟ್ಟಿಗಾಗಿರ್ಬೋದು, ಚಪಾತಿಗೆ, ಇನ್ಫ್ಯಾಕ್ಟ್ ಅನ್ನಕ್ಕೂ ಕೂಡ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನಾನು ಇದನ್ನು ಇವತ್ತು ರೊಟ್ಟಿಗೆ ಕಾಂಬಿನೇಷನ್ ಆಗಿ ಮಾಡಿದ್ದೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you.